ಇದು ನೋಡಿ, ಈ ಥರ ಸ್ಲೀವ್ಲೆಸ್ ಜಾಕೆಟ್. ಇದು ನೋಡಿ, ಇದು ಜ್ಯುವೆಲರಿ ಬಾಕ್ಸ್.
ಜ್ಯುವೆಲ್ರಿ ಇಟ್ಕೊಳ್ಳೋಕ್ಕೆ ಇದು.
ಇದು ನೋಡಿ, ಈ ಥರ ಕವರ್ ಇರುತ್ತೆ, ಟ್ರೇಸ್ಗಳೆಲ್ಲ ಸಿಗುತ್ತೆ ನಿಮಗೆ.
ಇದನ್ನ ನೀವು ಗಿಫ್ಟು ಕೊಡ್ಬೋದು, ಆಮೇಲೆ ಜ್ಯುವೆಲ್ರಿ, ಫ್ರೂಟು ಏನ್ ಬೇಕಾದ್ರೂ ಇಟ್ಕೋಬೋದು.
ಇಲ್ಲ ನೋಡಿ, ಈ ಥರ ಶರ್ಟ್ಸ್ಗಳು ನೋಡಿ ಮೇಡಮ್. ಎಲ್ಲ ಪ್ರತಿಯೊಂದು ಪ್ರೀಮಿಯಂ ಕ್ವಾಲಿಟಿ ನೋಡಿ. ನೀವು ಡಿಸೈನ್ ನೋಡಿದ್ರೆ ಗೊತ್ತಾಗುತ್ತೆ, ಡಿಸೈನ್ಸು ಕ್ವಾಲಿಟೀಸು ನೋಡಿ ಮೇಡಮ್. ಇದೆಲ್ಲ ನಿಮಗೆ ಜಾಗಿಂಗ್, ಡೈಲಿ ಅವರ್ಸ್ ಪ್ರತಿಯೊಂದಿಗೆ ಯೂಸ್ ಆಗುತ್ತೆ ಇದು. ನೋಡಿ ಮೇಡಮ್, ಎಥ್ನಿಕ್ಸ್ ಅಲ್ಲಿ ನಿಮಗೆ ಈ ಥರ ಶೇರ್ವಾನಿಗಳು ಸಿಗುತ್ತೆ.
ನಮಸ್ತೆ ಸರ್, ಏನೇನ್ ತಗೊಂಡ್ರಿ?
ನಮಸ್ತೆ ಮೇಡಮ್. ಇವತ್ತು ಕ್ಲಾಸ್ ತೊಗೊಂಡಿದ್ದೀನಿ ಮತ್ತು ಮಿಸಸ್ ವಾಚ್ ತೊಗೊಂಡೆ.
ಓಕೆ, ಹೊಸದಾಗಿ ಬಂದಿದ್ದೀರಾ?
ರೆಗ್ಯುಲರ್ ಕಸ್ಟಮರ್, ಒಂದು ರೆಗ್ಯುಲರ್ ಕಸ್ಟಮರೇ, ಒಂದು 3 ಇಯರ್ಸಿಂದ ಬರ್ತಾ ಇದೀವಿ. ಎಲ್ಲ ಚೆನ್ನಾಗಿರುತ್ತೆ, 70% Discount ಸಿಗುತ್ತೆ. ಮತ್ತು ಯಾವ ಪ್ರಾಡಕ್ಟು ಯಾವುದೂ ಏನು ಮೋಸ ಇರಲ್ಲ. ಅದೇ ಇಲ್ಲಿ ಚೆಕ್ ಮಾಡಿ ತೊಗೊಬೇಕು, ಟ್ರೈ ಮಾಡಿ ತೊಗೊಬೇಕು. ಅದು ಬಿಟ್ಟು ಬೇರೆ ಏನು ಕಂಪ್ಲೇಂಟ್ಸ್ ಇಲ್ಲ. ಮತ್ತು ನಮ್ಮ ಕ್ಯಾಶಿಯರ್ ಸಾರು ಕಸ್ಟಮರ್ ಸಪೋರ್ಟ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಇಲ್ಲಿ, ತುಂಬ ಚೆನ್ನಾಗಿ ಮಾತಾಡ್ತಾರೆ ಎಲ್ಲರೂ.
ನಿಮ್ಗೆ ಈ ಶಾಪ್ ಇಷ್ಟ ಆಗತ್ತೆ ಹಾಗಾದ್ರೆ?
ಹಾಂ, ಇಷ್ಟ ಆಗುತ್ತೆ, ಯಾಕಂದರೆ ನಾವು ತೊಗೊಳ್ಳೋ ಐಟಮ್ಗೆ ತುಂಬ Discount ಸಿಗುತ್ತಲ್ಲ, ಅದಕ್ಕೋಸ್ಕರನೇ ಇಲ್ಲಿ ಬರೋದು.
ಬ್ರ್ಯಾಂಡೆಡ್ ಮತ್ತೆ Discount ಎರಡೂ ಸಿಗತ್ತೆ.
Branded Discount ಎರಡು ಸಿಗುತ್ತಲ್ಲ, ಅದಕ್ಕೋಸ್ಕರ.
Hi madam,
hi.
ನೀವು ಈ ಶಾಪಿಗೆ ರೆಗ್ಯುಲರ್ ಕಸ್ಟಮರಾ ಅಥವಾ ಫಸ್ಟ್ ಟೈಮ್?
ಹಾಂ, ನನ್ನ ಮಗಳು ಜಾಸ್ತಿ ಬರ್ತಾಳೆ, ಲೈಕ್ ಮಿಸ್ ಮಾಡೋದೇ ಇಲ್ಲ ಅವಳು. ಎವ್ರಿ ಮಂತ್ ಅವ್ಳು every 15 days once maybe ಬರ್ತಾಳೆ.
okay,
Like she likes.
ಏನ್ ತಗೊಳಕ್ಕೆ ಇಷ್ಟಪಡ್ತಾಳೆ ಇಲ್ಲಿ? ಹೆಚ್ಚು ಖರೀದಿ ಮಾಡೋ ಬಟ್ಟೆ ಯಾವ್ದು?
ಎಲ್ಲ ಥರನೂ ತಗೊಂತಾಳೆ, ಅದು ಇದಂತಿಲ್ಲ. ಹಾಂ, ಹೌದು, ಎಲ್ಲ ಥರನೂ.
ವೆಸ್ಟರ್ನು ಆ ಥರ ಕುರ್ತಾನ ಯಾವ ಥರ?
ವೆಸ್ಟರ್ನ್ ಜಾಸ್ತಿ ತಗೋತಾಳೆ, ಕುರ್ತೀಸ್ ತಗೊಂತೀನಿ. ಅಫೋರ್ಡಬಲ್ ಆಗಿದೆ, ಲೈಕ್ we can ತಗೋಬೋದು ಮಿಡಲ್ ಎಲ್ಲರೂ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಬೆಂಗಳೂರಿನ ಜಯನಗರ 4th block ಅಂದರೆ ಶಾಪಿಂಗ್ಗೆ ಅಂತ ತುಂಬಾ ಫೇಮಸ್ಸು. ಹಾಗೆ ಬೇರೆ ಬೇರೆ ಏರಿಯಾಗಳಿಂದ ಇಲ್ಲಿ ಶಾಪಿಂಗ್ಗೆ ಅಂತಾನೆ ಬರ್ತಾರೆ. ವೀಕೆಂಡ್ ಬಂತು ಅಂದರೆ ಇಲ್ಲಿ ತುಂಬ ಕ್ರೌಡೆಡ್ ಆಗಿರುತ್ತೆ ಕೂಡ. ಬೆಂಗಳೂರಿನ ಜಯನಗರ 4th ಬ್ಲಾಕಲ್ಲಿ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಇದೆ. ಇದು ಕೂಡ ಶಾಪಿಂಗ್ಗೆ ತುಂಬಾನೇ ಫೇಮಸ್ಸು. ಇಲ್ಲಿ ಬ್ರ್ಯಾಂಡೆಡ್ ಬಟ್ಟೆಗಳು 30% ಇಂದ 70% ತನಕ ಡಿಸ್ಕೌಂಟಲ್ಲಿ ನಮಗೆ ಸಿಗತ್ತೆ. ಕಡಿಮೆ ಬೆಲೆಯಲ್ಲಿ ಒಳ್ಳೆ ಗುಣಮಟ್ಟದ ಬಟ್ಟೆಗಳಾಗಿರ್ಬೋದು, ಹಾಗೆ ಬೇರೆ ಬೇರೆ ವಸ್ತುಗಳು ಕೂಡ ಇಲ್ಲಿ ಸಿಗತ್ತೆ. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ಏನೇನು ವಸ್ತುಗಳು ಸಿಗತ್ತೆ, ಹಾಗೆ ಯಾವ್ಯಾವ್ದನ್ನ ಇಲ್ಲಿ ಪರ್ಚೇಸ್ ಮಾಡ್ಬೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ನಿಮಗೆ. ನಾನು ಕೂಡ ಇಲ್ಲಿಯ ಕಸ್ಟಮರ್ ಹೌದು. ತುಂಬ ಚೆನ್ನಾಗಿ ಅನಿಸ್ತು ನನಗೆ. ನಾನು ಒಂದಷ್ಟು ಜನರ ಹತ್ರ ಹಂಚ್ಕೊಳ್ಳೋಣ, ಹೆಲ್ಪ್ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ನಮಸ್ತೆ ಸರ್.
ಹಾಂ, ನಮಸ್ತೆ ಮೇಡಮ್.
ವೆಂಕಟೇಶ್ವರ ಗಾರ್ಮೆಂಟ್ಸ್ ಅನ್ನೋದು ವರ್ಷಾವಧಿ 365 ದಿವಸನೂ ಕೂಡ 30%ಇಂದ 70% ಅಂತ Discount ಅಂತ ಇರತ್ತೆ.
ಹಾಂ,
Discount ಅಂತ ಇದ್ದಾಗ ಜನರಿಗೆ ತುಂಬಾ ಅಟ್ರಾಕ್ಟ್ ಆಗತ್ತೆ. ಇಲ್ಲಿ ಏನೇನ್ ಸಿಗತ್ತೆ ವಿಶೇಷವಾಗಿ, ಯಾತಕ್ಕಾಗಿ ನೀವು ಈ ತರ Discount ಎಲ್ಲ ಕೊಡ್ತೀರಾ? ಹಾಗೆ ಇಲ್ಲಿ 3 ಫ್ಲೋರ್ ಇರುವಂತಹ ಈ ವೆಂಕಟೇಶ್ವರ ಗಾರ್ಮೆಂಟ್ ಬಗ್ಗೆ,
ಮೂರು ಫ್ಲೋರ್ ಅಲ್ಲ ಮೇಡಮ್, ಇದು ಐದನೇ ಫ್ಲೋರ್, ಐದು ಫ್ಲೋರ್ ಇದೆ.
5 ಫ್ಲೋರ್ ಇದೆಯಾ? ಓಕೆ, ಇದ್ರ ಬಗ್ಗೆ ಎಲ್ಲ ಡಿಟೇಲ್ ಕೊಡಿ.
ಇದು ಗ್ರೌಂಡ್ ಫ್ಲೋರ್ ಮೇಡಮ್.
ಓಕೆ
ಇಲ್ಲೇ ಬಂದು ನಿಮಗೆ ಕಿಚನ್ ಐಟಮ್ಸ್ ಸಿಗುತ್ತೆ ಮತ್ತು ಪ್ಲಾಸ್ಟಿಕ್ ಎಸೆನ್ಷಿಯಲ್ಸ್ ಅದೆಲ್ಲ ಸಿಗುತ್ತೆ. ಆ ಕಡೆ ನೋಡಿದ್ರೆ ಸೋಪ್ ಪೀಸಸ್ ಎಲ್ಲ ಸಿಗುತ್ತೆ. ಮತ್ತು ಇಲ್ಲಿ ಹೌಸ್ ಹೋಲ್ಡ್ ಐಟಮ್ ಇದೆ ನೋಡಿ, ಇದೆಲ್ಲ ಸಿಗುತ್ತೆ. ಆಮೇಲೆ ಈ ಸೈಡ್ ಬಂದು ನಿಮಗೆ ನೋಡಿ ಹೆಂಗಿದೆ ಮೇಡಮ್, 149. ಇದು ಬಾಕ್ಸ್ ಕುಷನ್.
ಓಕೆ
ಇದು ನಿಮಗೆ ಸಿಗುತ್ತೆ 999ರಲ್ಲಿ. ಇದೆಲ್ಲ ಪ್ರತಿಯೊಂದು ಬ್ರ್ಯಾಂಡೆಡ್ ಐಟಮ್, ಕ್ವಾಲಿಟಿ ನಿಮಗೆ ತುಂಬ ಚೆನ್ನಾಗಿರೋ ಕ್ವಾಲಿಟಿನೇ ಸಿಗುತ್ತೆ. ನಾವು ಬೆಸ್ಟ್ ಕ್ವಾಲಿಟಿನೇ ಕೊಡ್ತೀವಿ. ಮಾರ್ಕೆಟಲ್ಲಿ ಇಂಥ ಕ್ವಾಲಿಟಿ ಅದು ಈ ರೇಟಲ್ಲಿ ನಿಮಗೆ ಸಿಗಲ್ಲ ಮೇಡಮ್. ಮತ್ತು ಈ ಫ್ಲೋರಲ್ಲಿ ನಿಮಗೆ ಲೇಡೀಸ್ ಟೀ ಶರ್ಟ್ಸು, ಬಾಟಮ್ಸಲ್ಲಿ cuff pant, track pant, pyjama pant, palazzo pant ನೋಡಿ, ಈ ಥರ ಟ್ರ್ಯಾಕ್ ಪ್ಯಾಂಟ್ಗಳು ನಿಮಗೆ ಸಿಗುತ್ತೆ. ಇಲ್ಲ ಬಂದು normal pant, pyjama pant, night type ಇದೆಲ್ಲ ಸಿಗುತ್ತೆ. ಈ ಥರ ಟೈಟ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಇದೆಲ್ಲ ಕಮ್ಮಿ ರೇಟಲ್ಲಿ ಮಿನಿಮಮ್ 299, 249 ಸ್ಟಾರ್ಟಿಂಗ್ ಇರುತ್ತೆ ಟೈಟ್ಸಲ್ಲಿ. ಪೈಜಾಮ ಪ್ಯಾಂಟ್ ನಮಗೆ 149, 199 ಸ್ಟಾರ್ಟಿಂಗ್ ಇರುತ್ತೆ. ನೋಡಿ, ಈ ಥರ ಟೀ ಶರ್ಟ್ಗಳು ನಿಮಗೆ ತುಂಬ ಕಮ್ಮಿ ರೇಟಲ್ಲಿ ಸಿಗುತ್ತೆ. ಈ ಥರ ಡಿಸೈನ್ಸ್ ಎಲ್ಲ ಸಿಗುತ್ತೆ. ಮತ್ತು ನಿಮಗೆ ಪ್ರತಿಯೊಂದಕ್ಕೆ ಸೈಜಸ್ ನಿಮಗೆ ಸಿಗುತ್ತೆ. ಇಲ್ಲ ನಮ್ಮ ಹತ್ರ ಬಂದು ಎಕ್ಸ್ಟ್ರಾ ಸ್ಮಾಲಿಂದ ಸ್ಟಾರ್ಟಿಂಗ್ ಬಂದು 3XL, 4XL ತನಕ ನಿಮಗೆ ಸಿಗ್ಬಿಡುತ್ತೆ ಟೀ ಶರ್ಟ್ಸ್. ನಿಮಗೆ ವಿಂಟರ್ ಐಟಮ್ ಎಲ್ಲ ಸಿಗುತ್ತೆ ನೋಡಿ. ಸ್ವೆಟ್ ಶರ್ಟ್ಗಳೆಲ್ಲ ಸಿಗುತ್ತೆ ಇಲ್ಲಿ, ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ನಿಮಗೆ. ಇಲ್ಲೇ ಬಂದು ನಿಮಗೆ ವಿಂಟರ್ ಜಾಕೆಟ್ಸ್ ಎಲ್ಲ ಸಿಗುತ್ತೆ, ಇದನ್ನು ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ನಿಮಗೆ. ಈಗ ಬನ್ನಿ ಮೇಡಮ್, ಇನ್ನು ಜೀನ್ಸ್ ಪ್ಯಾಂಟ್ ಇದೆ ನೋಡಿ. ಇಲ್ಲಿ ಪ್ಯಾಂಟಲ್ಲಿ ನಮ್ಮದು 26 ಸೈಜಿಂದ ಸ್ಟಾರ್ಟಿಂಗ್ ಇರುತ್ತೆ. 26ಇಂದ ನಿಮಗೆ 38, 40, 40 ತನಕ ಸೈಜಸ್ ನಿಮಗೆ ಸಿಗ್ಬಿಡುತ್ತೆ. ಡಿಸೈನ್ಸ್ ತೋರಿಸ್ತೀನಿ ಮೇಡಮ್ ನಿಮಗೆ. ನೋಡಿ, ಈ ಥರ ವೆರೈಟೀಸ್ ಎಲ್ಲ ನಿಮಗೆ ಸಿಗುತ್ತೆ. ಇಲ್ಲಿ ಕಡಿಮೆ ಬೆಲೆಯಲ್ಲಿ ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ. ಜೀನ್ಸ್ ಪ್ಯಾಂಟ್ಗಳು ಎಲ್ಲ ಸಿಗುತ್ತೆ, ಜೀನ್ಸ್ ಜಗಿನ್ಸ್ ಸಿಗುತ್ತೆ. ಈ ಥರ ವೆರೈಟೀಸ್ ಟಿ ಶರ್ಟಲ್ಲಿ ನಿಮಗೆ ಸಿಗುತ್ತೆ. ಟೈಪ್ಸ್ ಎಲ್ಲ ಸಿಗುತ್ತೆ. ಬನ್ನಿ ಮೇಡಮ್, ಇನ್ನು ಫಸ್ಟ್ ಫ್ಲೋರಲ್ಲಿ ಲೇಡೀಸ್ ಕ್ಲಾತಿಂಗ್ಸ್ ಇದೆ, ಬನ್ನಿ ತೋರಿಸ್ತೀವಿ. ಇದು ಒಂದು ಫಸ್ಟ್ ಫ್ಲೋರ್ ಮೇಡಮ್. ನೋಡಿ, ಈ ಥರ ಒನ್ ಪೀಸಸ್ ಎಲ್ಲ ನಿಮಗೆ ಸಿಗ್ಬಿಡುತ್ತೆ ತುಂಬ ಕಡಿಮೆ ಬೆಲೆಯಲ್ಲಿ. ಇಂಥದ್ದೆಲ್ಲ ನೋಡಿ, ಟ್ರೆಂಡಿ ಐಟಮ್. ಇದ್ರದ್ದು ಬೆಲೆ ಬಂದು 349 ಮೇಡಮ್.
okay
material ನೋಡಿ ಹಿಂಗಿದೆ, ತುಂಬ ಫ್ಯಾನ್ಸಿ ಐಟಮ್ ಇದೆ.
ಈ ಥರ ನಿಮಗೆ ಒನ್ ಪೀಸಸ್ ಡ್ರೆಸ್ಸಸ್ಗಳು ಎಲ್ಲ ಸಿಗುತ್ತೆ. ನೋಡಿ ಡಿಸೈನ್ಸ್ ನೋಡಿ, ಎಲ್ಲ ಯೂನಿಕ್ ಡಿಸೈನ್ಸ್. ಈ ಥರ ಪಾರ್ಟಿ ವೇರ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಇಲ್ಲ ನೋಡಿ, ಒನ್ ಪೀಸಸ್ ನೋಡಿ, ಇದೆಲ್ಲ ನಿಮಗೆ ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ ಮೇಡಮ್. ನೋಡಿ, ಈ ಥರ ಎಲ್ಲ ಜಂಪ್ ಶೂಟ್ಸ್ ಎಲ್ಲ ಸಿಗುತ್ತೆ ನೋಡ್ಕೊಳ್ಳಿ. ನೋಡಿ ಮೇಡಮ್, ಈ ಥರ ಕುರ್ತೀಸಲ್ಲಿ ನಿಮಗೆ ವೆರೈಟಿ ಸಿಗುತ್ತೆ. ಡಿಸೈನ್ಸ್ ನೋಡಿ.
ಯಾವಾಗಲೂ ಒಂದೇ ಬ್ರ್ಯಾಂಡ್ ಆ ಥರ ತರಿಸ್ತೀರಾ ಅಥವಾ ಬೇರೆ ಬೇರೆ ಚೇಂಜ್ ಆಗ್ತದೆ?
ಇಲ್ಲ, ಒಂದೊಂದು ಟೈಮ್ ಒಂದೊಂದು ಥರ ಬ್ರ್ಯಾಂಡ್ ಬರುತ್ತೆ ಮೇಡಮ್.
ಓಕೆ.
ಬ್ರ್ಯಾಂಡ್
ಸ್ಟಾರ್ಟಿಂಗಿಂದ ಯಾವ ರೇಂಜ್ ತನಕ ಕುರ್ತೀಸ್ ಸಿಗತ್ತೆ ನಿಮ್ಮ ಹತ್ರ?
ಕುರ್ತೀಸ್ ನಮ್ಮ ಹತ್ರ ಬಂದು 129 ಇಂದ ಸ್ಟಾರ್ಟಿಂಗ್ ಇರುತ್ತೆ. ಈ ಥರ ನೋಡಿ, ಟಾಪ್ ಆ್ಯಂಡ್ ಬಾಟಮ್ ಸೆಟ್ಸ್ ಇದೆ. ಈ ಥರ ನೋಡಿ, ಹಂಗೆ ಇದೆಲ್ಲ ಕುರ್ತಾ ಮತ್ತು ಪ್ಯಾಂಟ್ ಈ ಥರ ಡಿಸೈನ್ಸ್ ಎಲ್ಲ ಇದೆ. ಇದು ಕುರ್ತಾ ಜೊತೆಗೆ ಪ್ಯಾಂಟ್ ಇದೆಲ್ಲ ಸಿಗುತ್ತೆ. ಕುರ್ತಾ ಜೊತೆಗೆ ಪ್ಯಾಂಟ್ ಇದೆ. ಇದು ಬಂದು 3 pieces sets, kurta, pant and dupatta. ಇದು ಬಂದು ಓನ್ಲಿ 799ಗೆ ನಿಮಗೆ ಸಿಕ್ಬಿಡುತ್ತೆ. ಇದು ನೋಡಿ, ಇದನ್ನು 3 ಪೀಸ್ ಸೆಟ್.
ಹ್ಞೂ.
ಇದು ಬಂದು ನಿಮಗೆ 599ಗೆ ಸಿಗುತ್ತೆ. ನೋಡಿ ಮೇಡಮ್, ಇದು ಅಂದರೆ ವೆಸ್ಟರ್ನ್ ಟಾಪ್ಸ್ ನಿಮಗೆ. ಇದು ಸ್ಟಾರ್ಟಿಂಗ್ ಬಂದು 99 ರುಪೀಸ್ ಮೇಡಮ್.
ಓಕೆ
ಈ ಥರ ಡಿಸೈನ್ಸ್ಗಳು ನಿಮಗೆ ಸಿಗುತ್ತೆ.
ಸರ್, ಸ್ಟಾಕ್ಸ್ ಎಲ್ಲ ಡೈಲಿ ಒಂದ್ಸಲನ ಯಾವ ರೀತಿ ಇದ್ ಮಾಡ್ತೀರಾ ನೀವು?
ದಿನ ಸ್ಟಾಕ್ಸ್ ಬರುತ್ತೆ ಮೇಡಮ್ ನಮ್ಮದು.
ಬೇರೆ ಬೇರೆ ಹೊಸ ಹೊಸ ಸ್ಟಾಕ್ಸ್
ಹೊಸ ಹೊಸ ಸ್ಟಾಕ್ಸ್ ಬರುತ್ತೆ ದಿನ. ಅಂದ್ರೆ ನಮ್ಮ ಹತ್ರ ದಿನ ಸ್ಟಾಕ್ ಬರುತ್ತೆ, ಬೇರೆ ಬೇರೆ ಹೊಸ ಸ್ಟಾಕ್ ಬರುತ್ತೆ. ನೀವು ಯಾವಾಗಲೇ ಬಂದರೆ ನಮ್ಮ ಹತ್ರ ಹೊಸ ಸ್ಟಾಕ್ಸ್ ಯಾವಾಗಲೂ ಸಿಗುತ್ತೆ ನಿಮಗೆ.
ಡೈಲಿ ಡೈಲಿ ಓಪನ್ ಮಾಡ್ತೀರಾ?
ಡೈಲಿ ಓಪನ್ ಮಾಡ್ತೀವಿ.
ಓಕೆ.
ದುಪಟ್ಟಾಸ್ ಇದೆ. ದುಪಟ್ಟಾಸಲ್ಲಿ ಈ ಥರ ಇದು ಬಂದು ಸ್ಕಾರ್ಫ್.
ಹ್ಞೂ.
ಇದು ಸ್ಟಾರ್ಟಿಂಗ್ ರೇಟ್ ನಮ್ಮ ಹತ್ರ ಬಂದು 49 ಮೇಡಮ್.
ಓಕೆ. ಇದ್ರ ಪ್ರೈಸ್ ಎಷ್ಟು?
ಇದು ಬಂದು ನಿಮಗೆ 129 ರುಪೀಸ್ಗೆ ಸಿಗುತ್ತೆ.
ಓಕೆ, ನೈಸ್.
ಈ ಥರ ಲೆಗಿನ್ಸ್ಗಳು ನಿಮಗೆ ಸಿಗುತ್ತೆ ಮೇಡಮ್.
ಯಾವ ಪ್ರೈಸ್ ಸರ್ ಇದಕ್ಕೆ?
ಇದು ಬಂದು 99 rupees madam, ankle leggings.
ಇದಕ್ಕೆಲ್ಲ 99 ರುಪೀಸು.
ಎಲ್ಲದಕ್ಕೆ 99 ಎಲ್ಲ ಒಂದೊಂದು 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 ರೇಟ್ ಇರುತ್ತೆ. 99 ಇರುತ್ತೆ, 129 ಇರುತ್ತೆ. ಇದೆಲ್ಲ ಬಂದು 3/4 ಪ್ಯಾಂಟ್.
ಹ್ಞೂ.
ನಿಮಗೆ ಕಲರ್ಗಳೆಲ್ಲ ಸಿಗುತ್ತೆ. ಸೈಜಸ್ ಎಲ್ಲ ಸ್ಮಾಲಿಂದ XXL ತನಕ ಸೈಜಸ್ ಸಿಗುತ್ತೆ ನಿಮಗೆ.
ಓಕೆ.
ಶಾರ್ಟ್ಸಲ್ಲೇ ಸೇಮ್ ಹಂಗೆ ನಿಮಗೆ ಸ್ಮಾಲಿಂದ XXL ತನಕ ಸಿಗುತ್ತೆ. ಶಾರ್ಟ್ಸ್ ಬಂದು ನಮ್ಮ ಹತ್ರ 49 ಇಂದ ಸ್ಟಾರ್ಟಿಂಗ್ ಇರುತ್ತೆ ಮೇಡಮ್. ಡೆನಿಮ್ ಶಾರ್ಟ್ಸ್ ಸಿಗುತ್ತೆ ಮೇಡಮ್. ನೋಡಿ ಡಿಸೈನ್ಸಲ್ಲಿ. ಇಲ್ಲೇ ಬಂದರೆ ಇನ್ನರ್ ಸೆಕ್ಷನ್ ಇದೆಲ್ಲ ಸ್ಪೋರ್ಟ್ಸ್ ಬ್ರಾ ಇದೆ. ಆಮೇಲೆ ಒಂದು ಇದು ಲೇಡೀಸ್ ಇನ್ನರ್.
ಒಂದು ನಿಮಿಷ.
ಅಲ್ಲಿ ಟ್ರಯಲ್ ರೂಮ್ಸ್ ಇದೆ ನೋಡಿ ಮೇಡಮ್. ಇಲ್ಲಿ ನೀವು ಪ್ರತಿಯೊಂದು ಪೀಸು ಟ್ರಯಲ್ ಮಾಡಿ ತೊಗೊಂಡು ಹೋಗಿ. ಬನ್ನಿ ಮೇಡಮ್, ನೆಕ್ಸ್ಟ್ ಫ್ಲೋರ್ ಬಂದು ಕಿಡ್ಸ್ ಸೆಕ್ಷನ್. ಇದು ಬಂದು ಕಿಡ್ಸ್ ಸೆಕೆಂಡ್ ಫ್ಲೋರ್. ಇದರಲ್ಲಿ ಟೋಟಲ್ ನಿಮಗೆ ಕಿಡ್ಸ್ ಐಟಮೇ ಸಿಗುತ್ತೆ. ಇದು ನೋಡಿ, ಇದೆಲ್ಲ ಫುಟ್ವೇರ್ಸ್ ಇದೆ ಕಿಡ್ಸ್ದು. ಇಲ್ಲಿ ಈ ಥರ ಸ್ನೀಕರ್ಸ್ಗಳು ಸಿಗುತ್ತೆ ನೋಡಿ. ಗರ್ಲ್ಸ್ಗೆ ಸ್ನೀಕರ್ಸ್ಗಳು ಚೆನ್ನಾಗಿರೋದು ಸಿಗುತ್ತೆ. ಇಲ್ಲ ಹಾಫ್ ಬೂಟ್ಸ್ ಇದೆ ನೋಡಿ, ಹಾಫ್ ಬೂಟ್ಸ್, ಲಾಂಗ್ ಬೂಟ್ಸ್, ಈ ಥರ ಪಿಲ್ಲೋಸು, ಈ ಥರ ಪಿಲ್ಲೋಸು. ಇದು ನೋಡಿ, ರೌಂಡ್ ಕುಷನ್ ಈ ಥರ ಸಿಗುತ್ತೆ. ಅಲ್ಲಿ ಒಂದು ಇದೆಲ್ಲ ಚೇರ್ ಪ್ಯಾಡ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಜಾಕೆಟ್ಸು, ಬಾಯ್ಸ್ ವಿಂಟರ್ ಜಾಕೆಟ್ಸ್ ಇದೆಲ್ಲ, ಸ್ಲೀವ್ಲೆಸ್ ಜಾಕೆಟ್ಸು.
ಜಯನಗರ ಇದ್ದೀನಪ್ಪ.
ಕಲರ್ಸ್ಗಳು ನೋಡಿ, ಮೆಟೀರಿಯಲ್.
ಸರ್, ಇದ್ರ ಬೆಲೆ ಎಷ್ಟು?
ಇದು ಬೆಲೆ ಬಂದು 399 ಮೇಡಮ್. ಪ್ರತಿಯೊಂದು ನಮ್ಮ ಹತ್ರ ಬ್ರ್ಯಾಂಡೆಡ್ ಐಟಮ್ಸು.
ಇದು ಯಾವ ಬ್ರ್ಯಾಂಡ್ ಸರ್?
ಇದು ಬಂದು US Polo madam.
Okay.
New borns ರೋಮರ್ಗಳೆಲ್ಲ ಸಿಗುತ್ತೆ ನೋಡಿ. ಇದು ಬಂದು ಸ್ಟಾರ್ಟಿಂಗ್ ರೇಟ್ ಬಂದು 39 rupees.
New born baby.
New borns baby. ಇದೆಲ್ಲ ಟೋಟಲ್ ಜಂಪ್ ಶೂಟ್ಸು. ಜಂಪ್ ಶೂಟ್ಸ್ ಬಂದು ನಿಮಗೆ 99 ರುಪೀಸಿಂದ ಸ್ಟಾರ್ಟಿಂಗ್ ಇರುತ್ತೆ.
ಇದು ನ್ಯೂ ಬಾರ್ನ್ ಬೇಬಿಗ ಅಥವಾ?
ನ್ಯೂ ಬಾರ್ನಿಂದ 2 ಇಯರ್ಸ್ 3 ಇಯರ್ಸ್ ತನಕ, 4 ಇಯರ್ಸ್ ತನಕ ಸಿಗುತ್ತೆ ಜಂಪ್ ಶೂಟ್ಸ್.
2 ಇಯರ್ಸ್ ತನಕ ಬೇರೆ ಬೇರೆ ಸೈಜಲ್ಲಿ ಸಿಗತ್ತೆ.
ಬೇರೆ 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 ಸೈಜಸ್ ಎಲ್ಲ ಸಿಗುತ್ತೆ, ಬಟ್ ಪ್ರತಿಯೊಂದು ಸೈಜ್ ನಿಮಗೆ ಸಿಗುತ್ತೆ. ಲೇಡೀಸ್ ಆಕ್ಸೆಸರೀಸ್ಗಳೆಲ್ಲ ಸಿಗುತ್ತೆ ನಮ್ಮ ಹತ್ರ ನೋಡಿ. ಈ ಥರ ಇಯರ್ ರಿಂಗ್ಸ್ ಎಲ್ಲ ಸಿಗುತ್ತೆ ನಿಮಗೆ. ನೆಕ್ಲೆಸ್ಗಳು ನೋಡಿ, ಚೆನ್ನಾಗಿರುತ್ತೆ ನೋಡಿ ಮೇಡಮ್. ಇಲ್ಲೇ ಗರ್ಲ್ಸ್ದು ಟೀ ಶರ್ಟ್ಸ್ ಎಲ್ಲ ಸಿಗುತ್ತೆ. 2 ಇಯರ್ಸಿಂದ ನಿಮಗೆ ಗರ್ಲ್ಸ್ ಟೀ ಶರ್ಟ್ಸ್ ಎಲ್ಲ ಸಿಗ್ಬಿಡುತ್ತೆ. ಈ ಥರ ಇದು ಸ್ಟಾರ್ಟಿಂಗ್ ರೇಟ್ ಬಂದು ಮೇಡಮ್ ಇದು 49 ಇಂದ ಸಿಗುತ್ತೆ ನಿಮಗೆ. ನೋಡಿ, ಇಲ್ಲ ಗರ್ಲ್ಸ್ದು ಫ್ರಾಕ್ಸ್ ಎಲ್ಲ ಸಿಗುತ್ತೆ ನಿಮಗೆ ನೋಡಿ. ಈ ಥರ ಡಿಸೈನ್ಸ್ ಡಿಸೈನ್ಸ್ ಇರೋದೆಲ್ಲ ಸಿಗುತ್ತೆ ನೋಡಿ.
ಹ್ಞೂ
ಮೆಟೀರಿಯಲ್ ನೋಡಿ ಹೆಂಗಿದೆ, ಎಲ್ಲ ಪಾರ್ಟಿ ವೇರ್ ಟೈಪ್ಸು.
ಹ್ಞೂ
ಗರ್ಲ್ಸ್ಗೆ ಇದು ಬಂದು 249 ಸ್ಟಾರ್ಟಿಂಗ್ ನೋಡಿ ಮೇಡಮ್. ಇದೆಲ್ಲ ಬಂದು ಬಾಯ್ಸ್ ನಿಮಗೆ ಟಿ ಶರ್ಟ್ ಸಿಗುತ್ತೆ.
ಹ್ಞೂ
ಟಿ ಶರ್ಟ್ಸ್ ಬಂದು ನಿಮಗೆ ಬಾಯ್ಸ್ 2 ಇಯರ್ಸಿಂದ ಸಿಗುತ್ತೆ. 2 ಇಯರ್ಸಿಂದ 15 ಇಯರ್ಸ್, 15 16 ಇಯರ್ಸ್ ತನಕ ಸಿಗುತ್ತೆ. ಸ್ಟಾರ್ಟಿಂಗ್ ರೇಟು ಹಂಗೆ ಮೇಡಮ್, 99 ಇಂದ ಸ್ಟಾರ್ಟಿಂಗ್ ಆಗುತ್ತೆ. ಎಲ್ಲ ಬ್ರ್ಯಾಂಡೆಡ್ ಪ್ರಾಡಕ್ಟ್ ಮತ್ತು ನಿಮಗೆ ಕಮ್ಮಿ ರೇಟಲ್ಲಿ ಸಿಗುತ್ತೆ ಎಲ್ಲ. ಬನ್ನಿ ಮೇಡಮ್, ಮೇಲೆ ತೋರಿಸಿ.
ನೋಡಿ ಮೇಡಮ್, ಇದೆಲ್ಲ ನಿಮಗೆ ಜಾಗಿಂಗ್, ಡೈಲಿ ಅವರ್ಸ್ ಪ್ರತಿಯೊಂದಿಗೆ ಯೂಸ್ ಆಗುತ್ತೆ ಇದು. ಜಿಮ್ ಅವರಿಗೆ ಜಿಮ್ ಟಿ ಶರ್ಟ್ಸ್, ಯೋಗ, ಜಾಗಿಂಗ್ಸು ಪ್ರತಿಯೊಂದಕ್ಕೆ ನೀವು ಯೂಸ್ ಮಾಡ್ಬೋದು.
ಯೋಗ ಮತ್ತೆ ಜಾಗಿಂಗು ಆ ಥರ.
ನೋಡಿ, ಜರ್ಸಿ ಟಿ ಶರ್ಟ್ಸ್ ಎಲ್ಲ ಇದೆ ಸ್ಪೋರ್ಟ್ಸ್ ವೈಸ್.
ಇದು ಕಪ್ಪ ಬ್ರ್ಯಾಂಡಿಂದು.
ಹೌದು ಮೇಡಮ್, ಪ್ರತಿಯೊಂದು ಸಿಗುತ್ತೆ.
ವೆಂಕಟೇಶ್ವರ ಶಾಪಲ್ಲಿ ಯಾವುದು ಹೆಚ್ಚು ಕಸ್ಟಮರ್ ಇಷ್ಟಪಡೋದು, ಯಾವ ಪ್ರಾಡಕ್ಟನ್ನು?
ಇಲ್ಲ, ಪ್ರತಿ ಆ ಥರದ್ದೇನಿಲ್ಲ, ಎಲ್ಲ ಪ್ರಾಡಕ್ಟ್ಸೇ ಇಷ್ಟಪಡ್ತಾರೆ ಕಸ್ಟಮರ್.
ಯಾವ ಎಲ್ಲದು?
ನಮ್ಮ ಹತ್ರ ಬಂದು ಕಿಡ್ಸು, ಲೇಡೀಸ್, ಮೆನ್ಸು ಪ್ರತಿಯೊಬ್ಬರಿಗೆ ಚಿಕ್ಕ ಚಿಕ್ಕ ವಯಸ್ಸಿಂದ ನ್ಯೂ ಬಾರ್ನಿಂದ ಅಪ್ ಟು 60-70 ಇಯರ್ಸ್ ಎಷ್ಟು ಏಜ್ ಇರೋರು ಪ್ರತಿಯೊಬ್ಬರಿಗೆ ನಿಮಗೆ ಕ್ಲಾತಿಂಗ್ ಎಲ್ಲ ಸಿಗುತ್ತೆ.
ಹ್ಮ್ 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 ಎಲ್ಲ ಬೇರೆ ಬೇರೆ ಸೆಕ್ಷನ್ನು, ಅಂದರೆ ಮೆನ್ಸಿಗೆ ಬೇರೆ, ಲೇಡೀಸಿಗೆ ಬೇರೆ, ಆ ಥರ ಮಾಡಿದ್ದೀರಾ ಅಲ್ವಾ?
ಹಾಂ, ಹೌದೌದು, ಪ್ರತಿಯೊಂದು ಬೇರೆ ಬೇರೆ ಇದೆ. ನಮ್ಮ ಹತ್ರ ಫಸ್ಟ್ ಬಂದು ಸ್ಟಾರ್ಟಿಂಗ್ ಒಂದು ಗ್ರೌಂಡ್ ಫ್ಲೋರಿಂದ, ಗ್ರೌಂಡು ಮತ್ತು ಫಸ್ಟ್ ಫ್ಲೋರ್ ಬಂದು ನಿಮಗೆ ಲೇಡೀಸ್ ಕ್ಲಾತಿಂಗ್ಸ್ ಎಲ್ಲ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೆಕೆಂಡ್ ಫ್ಲೋರ್ ಬಂದು ಕಿಡ್ಸ್ ಪ್ರತಿಯೊಂದು ಕ್ಲಾತಿಂಗ್ ಸಿಗುತ್ತೆ. ಥರ್ಡ್ ಫ್ಲೋರ್ ಬಂದು ಮೆನ್ಸ್ ಕ್ಲಾತಿಂಗ್ ಸಿಗುತ್ತೆ. ಫೋರ್ತ್ ಫ್ಲೋರ್ ಬಂದು ಫುಟರ್ಸ್ ಎಲ್ಲ ಸಿಗುತ್ತೆ ನಿಮಗೆ.
ಫುಟ್ವೇರ್ ಸಿಗುತ್ತೆ. ಫೋರ್ತ್ ಫ್ಲೋರಲ್ಲಿ ಲೇಡೀಸು ಜೆಂಟ್ಸು ಎಲ್ಲ ಮಿಕ್ಸ್ ಇದೆ ಅಲ್ಲ?
ಫುಟರ್ಸ್ ಎಲ್ಲ ಮಿಕ್ಸ್ ಇದೆ, ಅಂದರೆ ಸೆಕ್ಷನ್ ವೈಸ್ ಪ್ರಕಾರ ಇದೆ ಅದು. ಇಲ್ಲಿ ಮೇನ್ ಅಂದರೆ ಮೇಡಮ್ ಈ ಥರ ವೆರೈಟೀಸ್ಗಳು ನಿಮಗೆ ಸಿಗುತ್ತೆ ಕ್ಯಾಶುವಲ್ ಪ್ಯಾಂಟಲ್ಲಿ. ಕ್ಯಾಶುವಲ್ ಪ್ಯಾಂಟಲ್ಲಿ ಸ್ಟಾರ್ಟಿಂಗ್ ರೇಟ್ ಬಂದು ನಿಮಗೆ 399 ಸಿಗುತ್ತೆ ಮೇಡಮ್. ಸೇಮ್ ಹಂಗೆ ಜೀನ್ಸ್ ಪ್ಯಾಂಟ್ಗಳು ನೋಡಿ, ಈ ಥರ ಡಿಸೈನ್ಸ್ಗಳು ಸಿಗುತ್ತೆ.
ವೀಕೆಂಡಲ್ಲಿ ಬಂದರೆ ತುಂಬ ಕ್ಯೂ ಇರುತ್ತೆ ಇಲ್ಲಿ, ಕಾಲಿಡೋಕ್ಕೆ ಜಾಗಿರಲ್ಲ, ಅಷ್ಟು ಜನದಿಂದ ತುಂಬಿರತ್ತೆ ವೆಂಕಟೇಶ್ವರ ಅನ್ನೋದು.
ಹೌದು, ಇಲ್ಲ ಇರುತ್ತೆ, ಬಟ್ ನಾವು ಹಂಗೆ ನಾವು ಕಸ್ಟಮರ್ ಅಂದರೆ ಸರ್ವಿಸ್ ಕೊಡ್ತೀವಿ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತೀವಿ. ವೀಕೆಂಡ್ಸಲ್ಲಿ ಆದಷ್ಟು ನಾವು ಎಷ್ಟು ಸ್ಟಾಕ್ಸ್ ಜಾಸ್ತಿ ಕಸ್ಟಮರ್ ಕೊಡೋಕ್ಕಾಗುತ್ತೆ, ಡಿಸ್ಪ್ಲೇ ಮಾಡೋಕ್ಕಾಗುತ್ತೆ, ಅಷ್ಟೊಂದೆಲ್ಲ ಮಾಡಿಬಿಡ್ತೀವಿ ನಾವು. ಒಂದು ನಿಮಗೆ ಮೆನ್ಸ್ದು ಬಾಟಮ್ಸ್ ಎಲ್ಲ, ಬಾಟಮ್ಸ್ ಅಂದರೆ ಜೀನ್ಸ್ ಪ್ಯಾಂಟ್, ಕ್ಯಾಶುವಲ್ ಪ್ಯಾಂಟ್ಸು ಇದೆಲ್ಲ ಸಿಗುತ್ತೆ. ಸ್ಟಾರ್ಟಿಂಗ್ ಸೈಜ್ ಬಂದು ಇಲ್ಲೇ 28 ನಿಮಗೆ 42 ತನಕ ಸೈಜಸ್ ಎಲ್ಲ ಸಿಗುತ್ತೆ. ಇವಾಗ ನೋಡಿ ಮೇಡಮ್, ಇದೆಲ್ಲ ಶರ್ಟ್ಸು. ಶರ್ಟ್ಸ್ ಬಂದು ನಿಮಗೆ ಸ್ಮಾಲ್ ಸೈಜಿಂದ XXL, XXXL ತನಕ ಸಿಗುತ್ತೆ. ಸ್ಟಾರ್ಟಿಂಗ್ ರೇಟ್ ಬಂದು ಶರ್ಟ್ ನಮ್ಮ ಹತ್ರ ಸದ್ಯಕ್ಕೆ ₹229 ಮೇಡಮ್. ಡಿಸೈನ್ಸ್ಗಳು ನೋಡಿ, ಈ ಥರ ಡಿಸೈನ್ಸ್ ಎಲ್ಲ ಸಿಗುತ್ತೆ. ಹಾಫ್ ಸ್ಲೀವ್ಸ್ಗಳು ಕೂಡ ನಿಮಗೆ ಕುರ್ತಾಸ್ಗಳು ಸಿಗುತ್ತೆ ನಿಮಗೆ ಮೇಡಮ್. ಇದನ್ನು ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ.
ಎತ್ನಿಕ್ ವೇರ್
349 ಸ್ಟಾರ್ಟಿಂಗ್ ಇದೆ.
starting price.
ಸೈಜಸ್ಗಳು ನಿಮಗೆ ಸಿಗುತ್ತೆ ಎಲ್ಲ ಸೈಜಸ್. ಒಂದು ಬ್ಲೇಸರ್ಸ್ ಸ್ಟಾರ್ಟಿಂಗ್ ರೇಟ್ ನಮ್ಮ ಹತ್ರ 499 ಮೇಡಮ್.
ಓಕೆ.
ನೋಡಿ ಮೇಡಮ್, ಇದೆಲ್ಲ ಬಂದು ಟ್ರ್ಯಾಕ್ ಪ್ಯಾಂಟ್. ನಿಮಗೆ ಟ್ರ್ಯಾಕ್ ಪ್ಯಾಂಟ್ ಎಲ್ಲ ಸ್ಮಾಲ್ ಇಂದ XXL ತನಕ ನಿಮಗೆ ಸೈಜಸ್ ಎಲ್ಲ ಸಿಗುತ್ತೆ. ಕಡಿಮೆ ರೇಟ್ ಇಂದ ಸಿಗುತ್ತೆ ಇದೆಲ್ಲ ಟ್ರ್ಯಾಕ್ ಪ್ಯಾಂಟ್ಸು. 199 ನಮ್ಮ ಹತ್ರ ಟ್ರ್ಯಾಕ್ ಪ್ಯಾಂಟ್ ಸ್ಟಾರ್ಟಿಂಗ್. ನೋಡಿ ಮೇಡಮ್, ಇದೆಲ್ಲ ಬಾಕ್ಸರ್ ಶಾರ್ಟ್ಸು. ಬಾಕ್ಸರ್ ಶಾರ್ಟ್ಸಲ್ಲಿ ನಿಮಗೆ ಸ್ಮಾಲ್ ಇಂದ XXL ತನಕ ಸೈಜಸ್ ಸಿಗುತ್ತೆ. ಸ್ಟಾರ್ಟಿಂಗ್ ರೇಟ್ ಬಂದು ನಮ್ಮ ಹತ್ರ 99 ರುಪೀಸ್ ಇರುತ್ತೆ. ಈಗ ನೋಡಿ ಮೇಡಮ್,
ಪ್ಯೂರ್ ಕಾಟನ್ ಅಲ್ಲ?
ಎಲ್ಲ ಕಾಟನ್, ಪ್ಯೂರ್ ಕಾಟನ್ಸ್ ಇದೆಲ್ಲ. ಇದು ನೋಡಿ, 99 ರುಪೀಸ್ ಟಿ ಶರ್ಟ್ ಇದು. ಇದು ಆದಮೇಲೆ 499, 599 ಅದು ಅಂಥದ್ದು ಸಿಗುತ್ತೆ. 299, 149 ಅದನ್ನು ಸಿಗುತ್ತೆ. ಎಲ್ಲ ನಿಮಗೆ ಸಿಗುತ್ತೆ. ಎಲ್ಲ ಬ್ರ್ಯಾಂಡೆಡ್ ಪ್ರಾಡಕ್ಟು 599, 499 ರೇಟಲ್ಲಿ ಎಲ್ಲ ಸಿಗುತ್ತೆ. ಈ ಸೆಕ್ಷನ್ ಬಂದು ನಿಮಗೆ ಮೇಡಮ್ ಟೋಟಲ್ ವಿಂಟರ್ ಐಟಮ್ ಎಲ್ಲ ಸಿಗುತ್ತೆ. ವಿಂಟರ್ಸು, ಶರ್ಟ್ ಶರ್ಟ್ಸ್, ಸ್ವೆಟರ್ಸು, ಹುಡೀಸ್ ಎಲ್ಲ ಸಿಗುತ್ತೆ. ಡಿಸೈನ್ಸ್ ಎಲ್ಲ ಈ ಥರ ನೋಡಿ, ಈ ಥರ ಜಾಕೆಟ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಸೈಜಸ್ ಎಲ್ಲ ಸಿಗುತ್ತೆ ಮೇಡಮ್ ನಿಮಗೆ. ಸೈಜಸ್ ಪ್ರಕಾರ ಇದೆ. Small size, medium size, XL, large, XXL. Belts, jeans pant, casual pant, shorts, shirts, formal pant, ಎತ್ನಿಕ್ ವೇರು ಸಿಗುತ್ತೆ.
Ethnic wear ಸಿಗುತ್ತಾ?
ಶೇರ್ವಾನಿ ಟೈಪ್, ಶೇರ್ವಾನಿ, ಸೂಟ್ಸು ಅದೆಲ್ಲ ಸಿಗುತ್ತೆ ನಮ್ಮ ಹತ್ರ. ನೋಡಿ, ಇದು ಕಲರ್ ನೋಡಿ, ಕಾಂಬಿನೇಷನ್ ನೋಡಿ, ಹೊರಗಡೆ ಪ್ಯಾಂಟ್ ಕೊಟ್ಟಿದ್ದಾರೆ.
ಹ್ಞೂ.
ಬನ್ನಿ ಮೇಡಮ್, ನೆಕ್ಸ್ಟ್ ಫ್ಲೋರ್ ಬಂದು ಫುಟೇರ್ಸು. ಫುಟೇರ್ಗಳು ನೋಡಿ, ಸ್ನೀಕರ್ಸ್ ನೋಡಿ ಹೆಂಗಿದೆ, ಕ್ವಾಲಿಟೀಸ್ ನೋಡಿ, ತುಂಬ ಚೆನ್ನಾಗಿರುತ್ತೆ ಮೇಡಮ್ ಇದು. ತುಂಬ ಯೂನಿಕ್ ಡಿಸೈನ್ಸ್ ನೋಡಿ ಇದೆಲ್ಲ.
ಹಿಲ್ಸ್.
ಹಿಲ್ಸ್.
ಇದು ಯಾವ ಬ್ರ್ಯಾಂಡಿನ?
ಇದು ಟೇಮ್ಸ್ ಬಿ ವರ್ಗೇಜ್. ಇಲ್ಲೇ ಬಂದು ನಿಮಗೆ ಕ್ಯಾಶುವಲ್ ಶೂಸ್ ಎಲ್ಲ ಸಿಗುತ್ತೆ.
ಹ್ಞೂ.
ನಾರ್ಮಲ್ ಡೈಲಿ ವೇರ್ ಶೂಸ್ಗಳು ಇರ್ತವೆ, ನಾರ್ಮಲ್ ಡೈಲಿ ವೇರ್ ಶೂಸ್ ಎಲ್ಲ ಸಿಗುತ್ತೆ ಈ ಸೈಡಿಂದ. ಇದು ನೋಡಿ ಹಾಫ್ ಬೂಟ್ಸ್ ಎಲ್ಲ. ಈ ಕಡೆ ಬಂದು ನಿಮಗೆ ಸ್ಯಾಂಡಲ್ಸು, ಸ್ಯಾಂಡಲ್ಸ್ಗಳೆಲ್ಲ ಸಿಗುತ್ತೆ. ಇಲ್ಲಿ ಆ್ಯಂಕಲ್ ಶೂಸ್ ಎಲ್ಲ ಇದೆ ನೋಡಿ, ಕಾಟನ್ದು ಕ್ಲಾತಿಂಗ್ ಶೂಸ್ ಎಲ್ಲ ಡಿಸೈನ್ಸ್ ಇದೆ, ಪ್ಲೇನ್ಸ್ ಇದೆ.
ಹ್ಞೂ.
ಇದು ಬಂದು ಎಲ್ಲ ಹಿಲ್ಸ್ ಸ್ಯಾಂಡಲ್ಸ್, ಇದೆಲ್ಲ ಹಿಲ್ಸ್ ಸ್ಯಾಂಡಲ್ಸ್.
ಇದೆಲ್ಲ ಯಾವ ಪ್ರೈಸ್ ಇದೆ?
ಇದು ಪ್ರೈಸ್ ಬಂದು ಮೇಡಮ್ 399 ಸ್ಟಾರ್ಟಿಂಗ್ ಇದು.
ಹ್ಞೂ.
ಸೈಜಸ್ ನಿಮಗೆ 36 ಇಂದ 41 ತನಕ ಸಿಗುತ್ತೆ ಸೈಜಸ್. ನೋಡಿ ಕ್ವಾಲಿಟಿ ನೋಡಿ ನಿಮಗೆ.
ಈ ಕಡೆ ಬಂದು ಮೆನ್ಸ್ಗೆ ಸ್ಯಾಂಡಲ್ಸ್ಗಳು, ಇದೆಲ್ಲ ಸ್ಯಾಂಡಲ್ಗಳು ಪ್ಯೂರ್ ಲೆದರ್ ಇದೆಲ್ಲ. ಇದು ಪ್ರೈಸ್ ಬಂದು ಈ ಸ್ಯಾಂಡಲ್ಸ್ ಬಂದು 999 ಪ್ರೈಸ್ ಇದು.
ಓಕೆ.
ತುಂಬ ಕಂಫರ್ಟಬಲ್ ಆಗಿದೆ ನೋಡಿ, ತುಂಬ ಕಂಫರ್ಟಬಲ್. ಇಯರ್ಸ್ ಶೂಸ್ಗಳು ಇದೆ.
ಹ್ಞೂ ಹ್ಞೂ
179 ಇಂದ ಸ್ಟಾರ್ಟಿಂಗ್ ರೇಟ್ ಇದೆ ಇದು ನೋಡಿ.
ಹ್ಞೂ
ನಾರ್ಮಲ್ ಈ ಥರ ಸ್ಲಿಪ್ ಆನ್ ಟೈಪ್ ಶೂಸ್ಗಳು. ಇದು ಹ್ಯಾಂಡ್ ಬ್ಯಾಗ್ಸ್ ನೋಡಿ ಮೇಡಮ್.
ಪ್ರೈಸ್ ಎಲ್ಲ ಹೇಗಿದೆ?
ಪ್ರೈಸ್ ಇದು ಬಂದು 699 ಸ್ಟಾರ್ಟಿಂಗ್ ಇದೆ ಮೇಡಮ್.
ಹ್ಞೂ. ಯಾವ ಬ್ರ್ಯಾಂಡಿಂದು?
ಇದು ಮಸಿಮೋ ದತ್ತಿ ಅಂತ ಒಂದು ಬ್ರ್ಯಾಂಡ್ ಇದೆ, ಆ ಬ್ರ್ಯಾಂಡ್ದು. ಮತ್ತು ಫಸ್ಟ್ ಟ್ರ್ಯಾಕ್ ಸಿಗುತ್ತೆ, ಡ್ರೆಸ್ ಬೇರಿ ಸಿಗುತ್ತೆ, ಒಂದೊಂದು ಟೈಮ್ ಒಂದೊಂದು ಬ್ರ್ಯಾಂಡ್ ಸಿಗುತ್ತೆ.
ಹಾಂ,
ಒಂದು ಜಿಂಜರ್ ಬ್ರ್ಯಾಂಡ್ ಸಿಗುತ್ತೆ.
ಬ್ರ್ಯಾಂಡ್. ಹ್ಞೂ
ಮೆನ್ಸ್ದು ಕ್ಯಾಶುವಲ್ ಅವರೆಲ್ಲ ಕ್ಯಾಶುವಲ್ ಶೂಸ್ ಇದು ಬಂದು ನಿಮಗೆ 249 ಇಂದ ಸ್ಟಾರ್ಟಿಂಗ್ ರೇಟ್.
ಹ್ಞೂ ಓಕೆ.
ಈ ಥರ ಶೂಸ್ಗಳು ನಿಮಗೆ 249 ರೇಟಲ್ಲಿ ಸಿಗುತ್ತೆ.
ಹ್ಞೂ
249 ರೇಟಲ್ಲಿ ಸಿಗುತ್ತೆ. ಇಲ್ಲೇ ಬಂದು ಫಾರ್ಮಲ್ಸ್.
ಹ್ಞೂ
ಫಾರ್ಮಲ್ಸಲ್ಲಿ ನಿಮಗೆ 6 ಸೈಜಿಂದ 16 ಸೈಜ್ ತನಕ ಸಿಗುತ್ತೆ ನಿಮಗೆ ಫಾರ್ಮಲ್ಸ್.
ಹಾಂ
ಫಾರ್ಮಲ್ಸಲ್ಲಿ ವಿದೌಟ್ ಲೇಸ್, ಲೇಸ್ ಅದೆಲ್ಲ ಪ್ರತಿಯೊಂದು ಐಟಮ್ ಸಿಗುತ್ತೆ.
ಹ್ಞೂ.
Shri Venkateshwara Garments, Jayanagar 4th block, bus stop ಎದುರುಗಡೆ ಇದು ಸಿಗುತ್ತೆ. ಬಸ್ ಸ್ಟಾಪ್ ಎದುರುಗಡೆ ಬಂದರೆ ನಿಮಗೆ ಕಾಣಿಸುತ್ತೆ.
ಹಾಗೆ ಇದು ಮೇನ್ ರೋಡ್ ಪಕ್ಕದಲ್ಲೇ ಇರೋದ್ರಿಂದ ನಿಮ್ಗೆ ಈಸಿಯಾಗಿ ಇದನ್ನ ಫೈಂಡ್ ಔಟ್ ಮಾಡ್ಬೋದು.
ಇಲ್ಲಿ ಬಂದರೆ ನಿಮಗೆ ಎಲ್ಲ ಬಟ್ಟೆನೇ ಸಿಗುತ್ತೆ. ಪ್ರತಿಯೊಂದು ಏಜಿಂದ ಇನ್ನು ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಪ್ರತಿಯೊಬ್ಬರಿಗೆ ಬಟ್ಟೆ ನಿಮಗೆ ಇಲ್ಲಿ ಸಿಗುತ್ತೆ. ಇದು ತುಂಬ ಕಡಿಮೆ ರೇಟಲ್ಲೇ ಸಿಗುತ್ತೆ. ಎಲ್ಲರೂ ಬನ್ನಿ, ಇಲ್ಲಿ ನೋಡಿ, ಪರ್ಚೇಸ್ ಮಾಡಿ. Thank you.